ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಇವತ್ತು ನಾನು ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಒಬ್ಬರು ಮನೆ ಒಳಗಡೆ ಭಾಳ ತುಂಬ ಕಷ್ಟ ಇದೆ ಅಂತೆ, ಏಳಿಗೆ ಆಗ್ತಾ ಇಲ್ಲ ಅಂತೆ. ಮನೆ ಒಳಗಡೆ ಬರೀ ಕೆಟ್ಟದೇ ಆಗ್ತಾ ಇದೆ, ಯಾವ ಕೆಲಸಗಳು ಸಿಗ್ತಾ ಇಲ್ಲ, ಪ್ರತಿಯೊಂದೂ ಅವರಿಗೆ ಭಾಳ ಸಮಸ್ಯೆ ಆಗಿಬಿಟ್ಟಿದೆ, ಬರೀ ಎದುರು ಬರ್ತಾ ಇದೆ. ಅವರು ಏನು ಮಾಡೋಕೆ ಹೋದ್ರೂ ಅವರಿಗೆ ಸಂಸಾರ ಹೆಚ್ಚಾಗ್ತಾ ಇಲ್ಲ, ಕೈಯ ದುಡ್ಡು ನಿಂದಿರ್ತಾ ಇಲ್ಲ. ಅವ್ರ ಮನೆ ಬಿಟ್ಟು ಹೋದವರು, ಅವ್ರ ಮನೆಗೆ ಒಬ್ರು ಮನೆ ಬಿಟ್ಟು ಹೋಗಿದ್ರು ಆಫೀಸ್ ಬರ್ತಾ ಇಲ್ಲ. ಅದಕ್ಕೆಲ್ಲ ನಾನು ನೋಡ್ರಿ, ಮನೆ ಚೆನ್ನಾಗಿ ನಡಿಬೇಕು, ಅವ್ರ ಮನೆ ಕೆಟ್ಟದೆಲ್ಲ ಹೋಗ್ಬೇಕು, ಅವ್ರ ಮನೆಗೆ ಕೆಟ್ಟ ಕೆಟ್ಟ ದೃಷ್ಟಿಗಳು ಹೋಗ್ಬೇಕು, ಅವ್ರ ಮನೆಗಳೇ ಯಾವ ಥರ ಶತ್ರುಗಳ ಕಾಟ ಇರ್ಲಾರ್ದಂಗೆ ಆಗ್ಬೇಕು. ಪ್ರತಿಯೊಂದಕ್ಕೆ ಯಂತ್ರಗಳು ಮಾಡಿದ್ದೀನಿ ನೋಡ್ರಿ ನಾನು. ಪ್ರತಿಯೊಂದು ಯಂತ್ರಗಳು ನೋಡಿ ಆ ಥರ ಮಾಡಿದ್ದೀನಿ. ಅವ್ರ ಮನೆಗೆ ಯಾವುದೇ ಥರ ತಾಯ್ತ ತಾಯ್ತ ಮಾಡ್ತಾ ಇದ್ದೀನಿ ಅದನ್ನು. ಈ ತಾಯ್ತದೊಳಗೆ ತುಂಬಿದ್ರೆ ಅವ್ರ ಮನೆಗೆ ಯಾವುದು ಕೆಟ್ಟದತ್ತಲ್ಲ, ಅವ್ರಿಗೆ ಕೆಟ್ಟದತ್ತಲ್ಲ, ಅವ್ರಿಗೆ ಒಳ್ಳೇದಾಗ್ತದ, ಕೆಲಸಗಳು ಸಿಗ್ತಾವ, ಅವ್ರ ಮನೆ ಏಳಿಗೆ ಆಗ್ತದ. ಎಲ್ಲ ರೀತಿಲಿ ಅವ್ರಿಗೆ ದೃಷ್ಟಿ ಬೀಳಾರ್ದಂಗೆ, ಕೆಟ್ಟದಾಗ್ಲಾರ್ದಂಗೆ, ಶತ್ರುಗಳು ಅವ್ರ ತಂಟೆಗೆ ಬರ್ಲಾರ್ದಂಗೆ ಮಾಡಿರೋ ಯಂತ್ರ ತಾಯ್ತಗಳು ಇವು. ಅವ್ರ ಮನೆಗೆ ಇದು ಮಹಾಶಕ್ತಿ ಬೇರೆ ಇದು. ಇದು ಅವ್ರ ಮನೆಗಿಟ್ಟರೆ ಯಾವುದೇ ಥರ ಒಂದು ಕೆಟ್ಟ ದೃಷ್ಟಿ ಬೀಳಲ್ಲ, ಭೂತ ಬರಲ್ಲ, ದೆವ್ವ ಬರಲ್ಲ, ಯಾರು ಮಾಡಿಸಿದ್ರೆ ಹತ್ತೋದಿಲ್ಲ. ಮತ್ತು ಅವರು ಅವರು ಮನೆಗೆ ಯಾವುದೇ ಥರ ದೆವ್ವ ಪಿಶಾಚಿ ಮನೆಗಡೆ ಹೋಗಂಗಿಲ್ಲ. ಪ್ರತಿ ಒಂದೂ ಕೆಲಸ ಮಾಡ್ತದೆ ಈ ಬೇರು. ಇದು ಮನೆ ಒಳಗಡೆ ಯಾರ ಮನೆ ಯಾರ ಮನೆಗೆ ಮನೆ ದೇವರುಗಳು ಇರೋದಿಲ್ಲ, ಬಿಟ್ಟು ಹೋಗಿರ್ತಾರೆ. ಯಾವ ಆ ಮನೆ ದೇವ್ರು ಇದನ್ನ ಮನೆಗಿಟ್ಟು ಪೂಜೆ ಮಾಡಿದ್ರೆ ಮನೆ ದೇವ್ರು ಬರಕ್ ಸ್ಟಾರ್ಟ್ ಆಗುತ್ತೆ. ಮನೆ ಒಳಗಡೆ ಮನೆ ದೇವರಿಲ್ಲ ಅಂದ್ರೆ ಲಕ್ಷ್ಮಿ ಅಂದ್ರದಲ್ಲ. ಆ ಮನೆ ಒಳಗಡೆ ಮನೆ ದೇವರಿದ್ರೆ ಮಾತ್ರ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ. ಇದೆಲ್ಲ ಪ್ರತಿಯೊಂದು ಕೆಲಸಕ್ಕೆ ಈ ಸಿದ್ಧಿ ಬೇರು ಬರುತ್ತದೆ. ಈ ಬೇರನ್ನು ಮತ್ತು ಕೊಟ್ಟು ಕಳಿಸ್ತಾ ಇದ್ದೇನೆ ಅವ್ರ ಮನೆಗೆ. ಮತ್ತು ಇದೊಂದು ಇದೊಂದು ಯಂತ್ರ ಬರುತ್ತೆ ಇದು. ಈ ಯಂತ್ರ ಅವ್ರ ಮನೆಗಳೊಳಗಡೆ ಇಟ್ಟರೆ ಪ್ರತಿಯೊಂದು ಸಮಸ್ಯೆನ ತಿಂದು ಬಿಡ್ತದೆ ಅದು. ಪ್ರತಿಯೊಂದು ಸಮಸ್ಯೆ ಬರಿಕೊಡಂಗಿಲ್ಲ, ಪ್ರತಿಯೊಂದು ಸಮಸ್ಯೆಗಳನ್ನು ಅದು ಫೇಸ್ ಮಾಡ್ತದೆ. ನಿಮಗೆ ಬರೋಂಥ ಸಮಸ್ಯೆಗಳೆಲ್ಲ ಈ ಯಂತ್ರನೇ ನುಂಗಕ್ಕೆ ಶುರು ಮಾಡ್ತದ. ಪ್ರತಿಯೊಂದು ಕೆಲಸ ಮಾಡ್ತದ. ಶತ್ರುಗಳು ನಿಮ್ಮ ಮ್ಯಾಗ ದಾಳಿ ಮಾಡಕ್ಕೆ ಬರ್ಲಾರ್ದಂಗೆ ನೋಡ್ಕೊಂತದ. ಮತ್ತೆ ದೆವ್ವ ಪಿಶಾಚಿ ನಿಮ್ಮ ಮನೆ ಬರ್ಲಾರ್ದಂಗೆ ನೋಡ್ಕೊಂತದ ಈ ಯಂತ್ರ. ಮತ್ತೆ ಪ್ರತಿಯೊಂದು ಲಕ್ಷ್ಮಿನಿ ಮನೆಗೆ ಇರಂಗ ಸ್ಥಿರವಾಗಿ ನೆಲ್ಸಂಗ್ ಮಾಡ್ತದ. ನಿಮ್ಮ ಮನೆಗಳು ದರಿದ್ರ ಬಿಟ್ಟು ಹೋಗಂಗ್ ಮಾಡ್ತದ. ಈ ಬೇರು ಈ ಯಂತ್ರ ಇವೆರಡು ಮನೆ ಒಳಗಡೆ ಇದ್ರೆ ದರಿದ್ರ ಪ್ರತಿಯೊಂದು ದರಿದ್ರ ಬಿಟ್ಟು ಹೋಗ್ತದ. ಮತ್ತೆ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಸಮಸ್ಯೆನ ತಿಂದ್ಬಿಡ್ತದ. ಮನೆ ಒಳಗಡೆ ಸೋಮಾರಿಗಳಿದ್ರೆ ದಗದ ಮಾಡಂಗ್ ಮಾಡ್ತದ. ಮತ್ತೆ ಪ್ರತಿಯೊಂದು ಕೆಲಸ ಹೇಳಕ್ ನಿಂತ್ರೆ ಒಂದು ವಿಡಿಯೋ ಸಾಕಾಗಲ್ಲ, ಅಷ್ಟು ಕೆಲಸ ಮಾಡ್ತವೆ ಈ ಸಿದ್ಧಿ ಬೇರು, ಈ ಯಂತ್ರ. ಈ ತಾಯ್ತನ ಅಷ್ಟೇ ಕೆಲಸ ಮಾಡ್ತದ. ಯಾಕಂದ್ರೆ ಹೊರಗಡೆ ಹೋದ್ರೆ ಈ ತಾಯ್ತ ಕೆಲಸ ಮಾಡಂಗ್ ಮಾಡಿದೀವಿ. ಈ ಮನೆ ಒಳಗಡೆ ಇದ್ರೆ ಈ ಯಂತ್ರ ಈ ಬೇರು ಕೆಲಸ ಮಾಡ್ತದ. ಈ ಪ್ರತಿಯೊಂದು ಕೆಟ್ಟ ದಗದಗಳು ಮಾಡ್ಲಾರ್ದಂಗ್ ನೋಡ್ಕೊಂತದ. ಈ ಪ್ರತಿ ಒಂದು ಮನೆ ಒಳಗಡೆ ದುಷ್ಟಶಕ್ತಿ ಬರ್ಲಾರ್ದಂಗ್ ನೋಡ್ಕೊಂತದ, ಕೆಟ್ಟ ದೃಷ್ಟಿ ಬರ್ಲಾರ್ದಂಗ್ ನೋಡ್ಕೊಂತದ. ಯಾರು ಹೊಟ್ಟೆ ಕಿಚ್ಚು ಪಟ್ರು ನಿಮ್ಮ ನಿಮ್ಮ ಮನೆ ಮ್ಯಾಗ ಏನನ ಮಾಟ ಮಂತ್ರ ಮಾಡ್ಸಕ್ ಹೋಗ್ತೀವಿ ಅಂದ್ರೆ ಈ ಬೇರು ಈ ಯಂತ್ರ ಇದ್ರೆ ಅವ್ರ ಮನೆಗೆ ನಾಟಂಗಿಲ್ಲ. ಪ್ರತಿ ಒಂದು ಕೆಲಸ ಮಾಡ್ತದ. ಇವೆಲ್ಲ ಬೇರುಗಳು ನೋಡಿ ಎಷ್ಟು ಬೇರಿದೆ ನಮ್ಮ ಹತ್ರ, ಇಷ್ಟೆಲ್ಲ ಬೇರುಗಳು ಹಾಕ್ತಿವಿ. ಇವು ಇಷ್ಟೆಲ್ಲ ಬೇರುಗಳು ಹಾಕಿ ಯಂತ್ರಗಳನ್ನು ಸಿದ್ಧಿ ಮಾಡಿ ಮಂತ್ರೋಪದೇಶ ಮಾಡಿ ಪ್ರತಿ ಒಂದನ್ನು ನಾವು ಈ ತರ ಮಾಡ್ತೀವಿ ಅಂತ ನಿಮ್ಗೆ ತಿಳಿಸಲ್ಪಟ್ಟಿದ್ದೇವೆ. ಜೈ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ.
ಮುಕುಂದ ಮುರಾರೇ ಮುಕುಂದ. ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನೀ ದ್ಯಾವ್ರು ಕಾಣೋ ಭಜರಂಗಿ.